Amrutha Galige.
ನಿನ್ನ ಎಂಗೇಜ್ಮೆಂಟ್ ದಿನ ಆಗಿದ್ದೆಲ್ಲ ನೆನೆಸ್ಕೊಂಡ್ರೆ ಹೊಟ್ಟೆ ಒಂಥರ ಆಗುತ್ತೆ ಮಗ. ಆಂಟಿ ಏನಂದ್ರು? ಅಮೃತ ಕಡೆಯಿಂದ ಏನಾದರೂ ಇನ್ಫಾರ್ಮೇಶನ್ ಬಂತಾ?
ಎಲ್ಲದಕ್ಕೂ ಒಂದೇ ಉತ್ತರ ಕಣೋ, ದಾರಿ ಕಾಣದಾಗಿದೆ ರಾಘವೇಂದ್ರನೇ ಅಂತ ಹಾಡು ಹೇಳೋದು.
ತಮಾಷೆ ಮಾಡ್ತಿದ್ಯಾ?
ಮತ್ತಿನ್ನೇನೋ, ನನಗೆ ಹೇಗೂ ಈ ಮದುವೆ ನಿಶ್ಚಿತಾರ್ಥ ಇವೆಲ್ಲ ಇಷ್ಟ ಇರಲಿಲ್ಲ. ಅದು ನಿಂತೋಯ್ತು ಅಂತ ಸಂತೋಷ ಪಡೋ ಅಷ್ಟರಲ್ಲಿ ಈ ಅಮೃತ ಅವರಪ್ಪ ನಮ್ಮ ಅಮ್ಮನೇ ದೋಷಿ ಸ್ಥಾನದಲ್ಲಿ ನಿಲ್ಲಿಸೋದ್ರು. ಯಾಕೆ ಅಂತ ಅಮ್ಮನ ಕೇಳಿದ್ರೆ ನನಗೇನೂ ಗೊತ್ತೇ ಇಲ್ಲ, ಇನ್ಫ್ಯಾಕ್ಟ್ ಆ ಮನುಷ್ಯ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಕೋಳಿ ಮೊದಲ ಮೊಟ್ಟೆ ಮೊದಲು ಅನ್ನೋ ಆಗಿದೆಯಲ್ಲೋ, ಮತ್ತೇನೋ ಕತೆ, ಹೇಗೆ ತಿಳ್ಕೊಳ್ಳೋದು?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಪ್ರೀತಮ್. ಆ ಯಕ್ಷ ಪ್ರಶ್ನೆ ಸಾಲದು ಅಂತ ನಮ್ಮಮ್ಮ ಅಮೃತನ ಅತಿಯಾಗಿ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದಾರೆ. ರಾತ್ರಿ ಎಲ್ಲ ನಿದ್ದೆಯಲ್ಲಿ ಅಮೃತ ಅಮೃತ ಅಂತ ಕನ್ವರ್ಸ್ತಾ ಇರ್ತಾರೆ. ಯಾಕೆ ಅಂತ ಅಜ್ಜಿ ಕೇಳಿದ್ದಕ್ಕೆ ಅಮೃತನ ಫಸ್ಟ್ ಟೈಮ್ ನೋಡಿದಾಗಲೇ ಅವಳೇ ಈ ಮನೆ ಸೊಸೆ ಆಗಬೇಕು ಅಂತ ಅಂದ್ಕೊಂಡಿದ್ರಂತೆ. ಅದಕ್ಕೆ ಅವಳಿಗೆ ನನಗೆ ಹೆಣ್ಣು ನೋಡೋ ಕೆಲಸ ಕೊಟ್ಟಿದ್ರಂತೆ. ಆ್ಯಂಡ್ ನಮ್ಮ ಮನೆ ಜವಾಬ್ದಾರಿನೆಲ್ಲ ಅವಳಿಗೆ ವಹಿಸಿ ಎಲ್ಲದನ್ನು ಅವಳಿಗೆ ನೋಡ್ಕೊಳ್ಳೋದಕ್ಕೆ ಬಿಟ್ಟಿದ್ರಂತೆ. ಇದನ್ನೆಲ್ಲ ಅಜ್ಜಿ ಹೇಳ್ತಾ ಇದ್ದಾಗ ಕೇಳ್ತಾ ಕೇಳ್ತಾ ನನ್ನ ತಲೆ ಎಲ್ಲ ಧಿಮ್ ಅಂದೋಯ್ತು.
ಮೈಂಡ್ ಬ್ಲೋಯಿಂಗ್ ಅನಿಸ್ತಾ ಇದೆ. What is this Arun? Aunty super brilliant ಅಲ್ವಾ? ಸೂಪರ್ ಮಗ. ಅವರೇ ಹುಡುಗಿನ ಹುಡ್ಕೋದು ಅಲ್ಲದೆ ಅವರೇ ನಿಮ್ಮ ಮನೆ ಸೊಸೆ ಅಂತ ಮೆಂಟಲಿ ಪ್ರಿಪೇರು ಮಾಡಿದ್ದಾರೆ. You are very lucky dude. ಇಂಥ ಅಮ್ಮ ಎಲ್ರಿಗೂ ಸಿಗಲ್ಲ, ನೀನು ತುಂಬ ಲಕ್ಕಿ.
ನಮ್ಮಮ್ಮ ಏನು ಅಂತ ನನಗೆ ಗೊತ್ತು, ಬಟ್ the problem is ನನಗೆ ಮದುವೆ ಅಂದರೆ ಇಷ್ಟ ಇಲ್ಲ. ಆ್ಯಂಡ್ ಅಮೃತಾಗೂ ನಾನಂದರೆ ಇಂಟ್ರೆಸ್ಟ್ ಇಲ್ಲ. ಅದನ್ನು ಅಮೃತನೇ ಬಾಯ್ಬಿಟ್ಟು ಹೇಳಾಗಿತ್ತಲ್ಲ. ಈಗ ಅವ್ರ ಅಪ್ಪ ಮಾಡಿರೋ ಅವಮಾನ ಏನು ಕಡಿಮೆನಾ?
ಮೊದಲು ಅಮೃತ ಅಪ್ಪ ಯಾಕೆ ಹಿಂಗೆ ಹೇಳಿದ್ರು ಅನ್ನೋದು ತಿಳ್ಕೊಬೇಕಲ್ವಾ? ನೀನೇ ಅಮೃತಗೆ ಕಾಲ್ ಮಾಡಿಬಿಟ್ಟು ಕೇಳಬೇಕಿತ್ತು.
ಅವಳಿಗೆ ಕೊಟ್ಟಿದ್ದ ಆಫೀಸ್ ಫೋನ್ನ ನಮ್ಮನೇಲೆ ಬಿಟ್ಟು ಹೋಗಿದ್ದಾಳೆ. ಅವಳು ಅವ್ರ ಚಿಕ್ಕಮ್ಮನ ಫೋನಿಂದ ಕಾಲ್ ಮಾಡಿ ಎಲ್ಲರ ಹತ್ರ ಮಾತಾಡಿದ್ದಾಳೆ. ಆದರೆ ಮಾತಾಡಬೇಕಾದ್ರೆ ಅವರಪ್ಪ ಬಂದು ಫೋನ್ ಕಿತ್ಕೊಂಡ್ರಂತೆ. ಅಜ್ಜಿ ಹೇಳ್ಕೊಂಡು ಅಳ್ತಾಯಿದ್ರು ಪಾಪ.
ಅಮೃತ ಅವ್ರು ಫೋನ್ ಮಾಡಿದರು, ಅವರಪ್ಪ ಫೋನ್ನ ಕಿತ್ಕೊಂಡಿದ್ದಾರೆ ಅಂದರೆ ಅಮೃತಗೆ ನಿಮ್ಮ ಮನೆ ಅಂದರೆ ಇಷ್ಟ, ನಿಮ್ಮ ಅಮ್ಮ ಅಂದರೆ ಇಷ್ಟ, ನಿಮ್ಮ ಅಜ್ಜಿ ಅಂದರೆ ಇಷ್ಟ,
ಅದು ಎಲ್ರಿಗೂ ಗೊತ್ತು ಕಣ, ಮುಂದೆ ಹೇಳು.
ನೀನಂದ್ರೂ ಇಷ್ಟ.
What nonsense! ಅವಳು ಹೇಳಿದಾಳ?
ಏ ಸ್ಟಾಪ್ ಮ್ಯಾನ್, ಆಡಿದ್ದೇನೆ ಆಡಬೇಡ ದಾಸಪ್ಪನ ಥರ. ನೀನು ಕೊಟ್ಟಿರೋ ಫೋನ್ನ ಬಿಟ್ಟೋಗಿದ್ದಾರೆ ಅಂದರೆ?
ಬರೀ ಫೋನ್ ಅಷ್ಟೇ ಅಲ್ಲ, ಬಟ್ಟೆ ಒಡವೆ ಇದೆಲ್ಲ ಬಿಟ್ಟು ಹೋಗಿದ್ದಾಳೆ.
ಆಯ್ತಪ್ಪ, ನೀನು ಕೊಟ್ಟಿರೋದೆಲ್ಲದು ಬಿಟ್ಟೋಗಿದ್ದಾರೆ, ಅದರಲ್ಲೇ ಗೊತ್ತಾಗುತ್ತೆ ಅವ್ರೆಂಥ ಸ್ವಾಭಿಮಾನಿ ಅಂತ.
ಸ್ವಾಭಿಮಾನದಲ್ಲಿ, ಛಲದಲ್ಲಿ ಅವರೆಲ್ಲ ನಿಮ್ಮ ಅಮ್ಮನ ಥರನೇ. ಅಂಥ ಹುಡುಗಿ, ಶ್ರೀಮಂತರ ಮಗ ನೀನು, ಅದರಲ್ಲೂ ಆಶ್ರಯ ಕೊಟ್ಟಂಥ ಮನೆ ಮಗ ನೀನು, ಐಶ್ವರ್ಯನ ಪ್ರೀತಿಸ್ತಾ ಇದ್ದ ಭಗ್ನ ಪ್ರೇಮಿ ನೀನು. ಆಗಿದ್ದಾಗ ಐಶ್ವರ್ಯನ ಹಾಳಾಗೋಗ್ಲಿ, ಬನ್ನಿ ಮದುವೆ ಆಗೋಣ ಅಂತ ಹೇಳೋಕ್ಕಾಗುತ್ತೇನೋ? ಯೋಚನೆ ಮಾಡು.
ಅದರಲ್ಲೂ ಐಶ್ವರ್ಯಾಗೆ ಪ್ರಪೋಸ್ ಮಾಡೋದಕ್ಕೆ ಅಂತ ಅಮೃತನೇ ಲವ್ ಲೆಟರ್ ಬರೆದು ಕೊಟ್ಟಿದ್ರು.
ಮತ್ತಿನ್ನೇನು, ಅಮೃತ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ದೆ ಇನ್ನೇನೋ ಹೇಳ್ತಾಳೆ. ನೀನು ಆಂಟಿ ಬಗ್ಗೆ ಹೇಳಿದ್ದು, ಅಜ್ಜಿ ಕಣ್ಣೀರು ಹಾಕಿದ್ದು, ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್.
What ever, ಒಟ್ಟು ಅಮ್ಮ ಮುಂಚಿನ ಹಾಗೆ ನಗ್ತಾ ಇರಬೇಕು ಕಣ. ಅದಕ್ಕೆ ಏನು ಬೇಕಿದ್ರೂ ಮಾಡ್ತೀನಿ. ಅದಕ್ಕೆ ಏನು ಸೊಲ್ಯೂಷನ್ ಅಂತ ಹೇಳು ಪ್ರೀತಮ್.
ಅಮೃತ ಮನೆ ವಾಪಸ್ ಬರಬೇಕು. ಸುಮ್ಮನೆ ಬರೋದಲ್ಲ, ನಿನ್ನ ಹೆಂಡತಿಯಾಗಿ ಬರಬೇಕು.
ವರುಣ್.
ಹಾಂ ಅಣ್ಣ.
ಅಮ್ಮಂಗೆ ಈ ಫೈಲ್ನ ನೋಡೋದಕ್ಕೆ ಹೇಳು. ನಾನು ಹೋಗಿ ಅಪಾರ್ಟ್ಮೆಂಟ್ದು ಬ್ಲೂ ಪ್ರಿಂಟ್ ತೊಗೊಂಡು ಬರ್ತೀನಿ.
ಸರಿ ಅಣ್ಣ. ಅಮ್ಮ, ಅಮ್ಮ,
ಅಮೃತ, ಅಮೃತ,
ಅಮ್ಮ, ನಾನು ವರುಣು.
ವರುಣ್, ಅಮೃತ ಎಲ್ಲಿ?
ಅಮ್ಮ, ಅಮೃತ ಇಲ್ಲೆಲ್ಲಿದ್ದಾಳೆ ನೋಡಿ. ನಾನಿದ್ದೀನಿ, ವರುಣ್ ಇದ್ದಾನೆ, ಅಜ್ಜಿ ಇದ್ದಾರೆ.
ಜಯ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೆ.
ಅಮ್ಮ, ಇಲ್ಲಿ ನೋಡಿ, ನಾವು ಹೊಸದಾಗಿ ಕಟ್ಟಿಸ್ತಾ ಇರೋ ಅಪಾರ್ಟ್ಮೆಂಟ್ಸ್ದು ಬ್ಲೂ ಪ್ರಿಂಟ್ ರೆಡಿಯಾಗಿದೆ.
ಅಮ್ಮ, ಅಪಾರ್ಟ್ಮೆಂಟ್ ಇಂಟೀರಿಯರ್ಸು, ಸ್ಪೇಸಿಂಗು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಕಸ್ಟಮರ್ಸ್ ಅಂತೂ ತುಂಬ ಖುಷಿಯಾಗಿದ್ದಾರೆ. ಆಲ್ರೆಡಿ ಬುಕಿಂಗ್ಸ್ ಕೂಡ ಶುರುವಾಗಿದೆ.
ನಮ್ಮ ಮನೆಗೆ ಬಲಗಾಲಿಟ್ಟು ಒಳಗೆ ಬರಬೇಕಾಗಿರೋ ಸೊಸೆ ಅಮೃತನೇ ಉಳಿಸ್ಕೊಳಕ್ಕಾಗಲಿಲ್ಲ. ಇನ್ನು ಬೇರೆಯವ್ರು ಬಾಳಿ ಬದುಕಲಿಕ್ಕೆ ಮನೆ ಕಟ್ಟಿಸ್ಕೊಡ್ತಿದ್ದೀವ, ಅದನ್ನು ನಾನು ನೋಡ್ಬೇಕಾ? ಯಾವ ಸಂತೋಷಕ್ಕೆ ನೋಡ್ಬೇಕು ನಾನು ಅದನ್ನು? ನನ್ನ ಸಂತೋಷ ಎಲ್ಲ ಆ ಅಮೃತನ ಜೊತೆ ಈ ಮನೆ ಬಿಟ್ಟು ಹೊರಗಡೆ ಹೋಗಿದೆ ಅರುಣ್.
ಅದಕ್ಕೆ ಕಾರಣ ನಾನೇ ಅಪರಾಧಿ. ಆದರೆ ನಾನು ಏನು ತಪ್ಪು ಮಾಡಿದೆ ಅಂತ ನನಗೆ ಈಗಲೂ ಗೊತ್ತಾಗ್ತಿಲ್ಲ ಕಣೋ.
ಮನಸ್ಸಿಗೆ ಇಷ್ಟೊಂದು ಘಾಸಿ ಮಾಡಿಕೊಂಡ್ರೆ ಹೇಗೆ ಜಯ?
ಅಮ್ಮ, ಅಮೃತಂಗೆ ನಾವೇ ಫೋನ್ ಮಾಡಿ. ಓ, ಅಮೃತ ಹತ್ರ ಫೋನ್ ಕೂಡ ಇಲ್ಲ ಅಲ್ವಾ? ಅಥವಾ ಅವ್ರ ಚಿಕ್ಕಮ್ಮನಿಗೆ ಫೋನ್ ಮಾಡಿ ಯಾಕೆ ಹೀಗೆ ಮಾಡಿದ್ರಿ ಅಂತ ನಾವೇ ಕೇಳೋಣ.
ಅದರಿಂದ ಏನು ಪ್ರಯೋಜನ ಇಲ್ಲ ವರುಣ್. ಅಮೃತನೇ ಕಾಲ್ ಮಾಡಿದ್ಲಂತಲ್ವಾ, ಏನು ಗೊತ್ತಿಲ್ಲ ಅಂತ ಹೇಳದ್ಲಂತೆ. ಅಮ್ಮ, ನಾನೊಂದು ಸರಿ ನಮ್ಮ ರೆಗ್ಯುಲರ್ ಡಾಕ್ಟರ್ ಹತ್ರ ಮಾತಾಡ್ತೀನಿ, ಅವ್ರು ಬಂದು ನಿಮ್ಮನ್ನು ನೋಡಲಿ.
ಅವ್ರು ಬಂದು ಚೆಕಪ್ ಮಾಡಿದ್ರೆ ನಿಮಗೆ ಸ್ಟ್ರೆಸ್ ಇದೆ ಅಂತ ಹೇಳಿ ಇನ್ನೊಂದು 4 ಮಾತ್ರೆ ಕೊಡ್ತಾರೆ ಅರುಣ್. ಅದರಿಂದ ನನಗೆ ಸಮಾಧಾನ ಸಿಗೋದಿಲ್ಲ ಕಣೋ.
ಜಯ, ಈಗ ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕೇ ಹೊರತು ಸಮಸ್ಯೆ ಯಾಕೆ ಬಂತು ಏನು ಬಂತು ಅಂತ ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲಮ್ಮ. ನೋಡು, ಈಗ ಇರೋದು ಒಂದೇ ಪರಿಹಾರ, ಅದು ಅಮೃತ. ಅಮೃತ ಮನೆನ ನಾವೇ ಹುಡುಕೊಂಡು ಹೋಗೋಣ. ಅಲ್ಲ, ಅವ್ರ ಅಪ್ಪನ್ನ ಅಮೃತ ನಮ್ಮನೆ ಸೊಸೆ ಯಾಕಾಗಬಾರ್ದು, ಏನು ಎತ್ತ ಅಂತೆಲ್ಲ ವಿಚಾರಿಸೋಣ ಬಿಡು.
ವಾಟ್? ಅಮೃತನ ಮನೆ ಹುಡ್ಕೊಂಡು ನಾವು ಹೋಗೋದಾ? ನಮ್ಮಮ್ಮ ಯಾರ್ದ್ಯಾರ್ದೋ ಮನೆಗೆ ಹೋಗೋ ಅವಶ್ಯಕತೆ ಇಲ್ಲ. ನೋ, it's impossible, ಸಾಧ್ಯ ಇಲ್ಲ.
ಅರುಣ್, ವಿಷಯ ಏನು ಅಂತ ತಿಳ್ಕೊಳ್ದೆ ಯಾರ್ಯಾರ ಮೇಲೋ ಸುಮ್ಮ ಸುಮ್ಮನೆ ದೋಷಾರೋಪ ಮಾಡಬಾರ್ದಪ್ಪ. ಹಾಗೇನಾದ್ರು ಒಂದು ಪಕ್ಷ ಇದ್ದರೂ ಕೂಡ ವಿಷಯನ ತಿಳ್ಕೊಳ್ದೆ ಅರ್ಧಕ್ಕೆ ನಿಲ್ಲಿಸ್ಲೂಬಾರ್ದು. ಪರಮಾತ್ಮ ಶ್ರೀಕೃಷ್ಣನ ಮೇಲೆ ರಾಜ ಪ್ರಸೇನನನ್ನು ಕೊಂದು ಶಮಂತಕ ಮಣಿನ ಕದ್ದ ಅಂತ ಆರೋಪ ಬಂದಿತ್ತು. ಅದು ಆರೋಪ ಬೇರೆ ಯಾರೂ ಮಾಡಿದ್ದಲ್ಲ, ಪ್ರಸೇನನಣ್ಣ ರಾಜ ಸತ್ಯಜಿತ. ಶ್ರೀಕೃಷ್ಣ ಸತ್ಯಜಿತನಿಗೆ ಹೇಳ್ದ, ನಾನು ಶಮಂತಕ ಮಣಿನ ಕೊಡು ಅಂತ ಕೇಳಿದ್ದೇನೋ ನಿಜ, ಆದರೆ ಅದು ನನಗಾಗಿ ಅಲ್ಲ, ರಾಜ ಉಗ್ರಸೇನನಿಗೆ ಕೊಡೋದಕ್ಕೆ ಅಂತ. ಈಗ ನಿನ್ನ ತಮ್ಮ ಪ್ರಸೇನ ಮತ್ತು ಶಮಂತಕಮಣಿ ಕಾಣೆಯಾಗಿರೋದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ ಅಂತ. ಆದರೆ ಸತ್ಯಜಿತ ಅದನ್ನು ಕೇಳೋಕ್ಕೆ ತಯಾರಿರಲಿಲ್ಲ. ಅವನು ಶ್ರೀಕೃಷ್ಣನ ಮೇಲೆ ಅಪವಾದ ಹೊರಿಸೋದನ್ನು ನಿಲ್ಲಿಸಲಿಲ್ಲ. ಇಡೀ ದ್ವಾರಕೆ ಜನಕ್ಕೆ ಗೊತ್ತಿತ್ತು ಶ್ರೀಕೃಷ್ಣ ತಪ್ಪು ಮಾಡಿಲ್ಲ ಅಂತ. ಆದರೆ ಶ್ರೀಕೃಷ್ಣ ತನ್ನ ಮೇಲೆ ಬಂದಿರೋ ಅಪವಾದನ ತೊಡೆದು ಹಾಕಬೇಕು ಅಂತ ನಿರ್ಧಾರ ಮಾಡಿದ್ದ.
ಶ್ರೀಕೃಷ್ಣ ತನ್ನ ಸೈನಿಕರನ್ನೆಲ್ಲ ಕರ್ಕೊಂಡು ಕಾಡು ಮೇಡು ಎಲ್ಲ ಅಲ್ದ. ಕೊನೆಗೆ ಅವನು ಸಿಕ್ಕಿದ್ದು ಪ್ರಸೇನನ ಹೆಣ, ಕೊಂದಿದ್ದು ಸಿಂಹ.
ಓ, ಶಮಂತಕ ಮಣಿ.
ಆ ಸಿಂಹ ಪ್ರಸೇನನ ಕೊಂದು ಶಮಂತಕ ಮಣಿನ ಕಿತ್ತು ಬಿಸಾಕಿತ್ತು. ಅದು ಕರಡಿಗಳ ರಾಜ ಜಾಂಬವಂತನ ಕೈಗೆ ಸಿಕ್ಕಿತ್ತು. ಜಾಂಬವಂತ ಅದನ್ನು ತೊಗೊಂಡೋಗಿ ತನ್ನ ಮಗಳ ಕೊರಳಿಗೆ ಹಾಕಿದ್ದ. ಶ್ರೀಕೃಷ್ಣ ಹುಡುಕ್ತಾ ಹೋದಾಗೆ ಒಂದೊಂದೇ ವಿಷಯ ತಿಳಿತಾ ಬಂತು. ಅಂತ ಶ್ರೀಕೃಷ್ಣ ಪರಮಾತ್ಮನ ಮೇಲೆ ಸುಳ್ಳು ಆರೋಪ ಬಂದಮೇಲೆ ನಮ್ಮಂಥ ಸಾಮಾನ್ಯ ಜನರ ಕಥೆ ಏನು? ಆ ಕೃಷ್ಣ ಪರಮಾತ್ಮ ಸುಮ್ಮನೆ ಕೂರಲಿಲ್ಲ ಅಲ್ವಾ? ತನ್ನ ಮೇಲೆ ಬಂದಿರೋ ಆರೋಪ ಸುಳ್ಳು ಅಂತ ನಿರೂಪಿಸ್ದ. ನಾವು ಕಲಿಬೇಕಾಗಿರೋದು ಇದನ್ನೇ ಅಲ್ವಾ ಅರುಣ್?
ಹೌದಣ್ಣ, ಕತೆ ಕೇಳಿದ ಮೇಲೆ ಅಜ್ಜಿ ಹೇಳಿದ್ದು ಸರಿ ಅನಿಸ್ತಿದೆ. ನಾವೇ ಅಮೃತನ ಮನೆಗೆ ಹೋಗಿ.
ಏನು ಅಮೃತ ಮನೆಗೆ ಹೋಗೋದಾ? ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಸ್ವಾಭಿಮಾನ ಅನ್ನೋದೇನಾದ್ರೂ ಇದ್ಯಾ? ಇರೋ ಅಲ್ಪ ಸ್ವಲ್ಪ ಮಾನ ಮರ್ಯಾದಿನ ಆ ಅಮೃತ ಅಪ್ಪನ ಕಾಲಿಗೆ ಬಿದ್ದು ಕಳ್ಕೋಬೇಕು ಅಂತ ಇದ್ದೀರಾ?
ಸಂಗೀತ, ಇತ್ತೀಚೆಗೆ ನೀನು ತುಂಬಾ ಮಾತಾಡ್ತಿದ್ಯಾ, ಸ್ವಲ್ಪ ಲಿಮಿಟಲ್ಲಿದ್ರೆ ಒಳ್ಳೇದು.
ಲಿಮಿಟ್ ಅಂತೆ ಲಿಮಿಟು, ಲಿಮಿಟ್ ಕ್ರಾಸ್ ಮಾಡಿ ಅಮೃತ ಅಮೃತ ಅಂತ ಜಪ ಮಾಡ್ತಾ ಇರೋದು ನೀವುಗಳು. ನಮ್ಮತ್ತೆ ಎಷ್ಟು ದೊಡ್ಡ ಕಂಪನಿ ಓನರು, ಅವ್ರ ಮೇಲೆ ಆರೋಪ ಮಾಡಿ ಹೋಗಿದ್ದಾರೆ ಅವರು. JG groups of company owner Jayalakshmi ಅಂದ್ರೆ ನಮ್ಮತ್ತೆ, ಅವ್ರ ಮೇಲೆ ಆರೋಪ ಮಾಡಿದ್ದಾರೆ. ಅವ್ರು ಮಾಡಿರೋ ಆರೋಪ ಏನು ಸಣ್ಣದ? ಮಾನ ಮರ್ಯಾದೆ ಇರೋ ಬೇರೆ ಯಾರೇ ಜನಗಳಾಗಿದ್ರು ಇಷ್ಟೊತ್ತಿಗೆ ನೇಣಾಕೊಂಡು ವಿಷ ಕುಡ್ದೋ ಸತ್ತೋಗ್ತಾ ಇದ್ರು. ಈ ಮಾತನ್ನ ಹೇಳ್ತಾ ಇರೋದು ನಾನಲ್ಲ, ಹೊರಗಡೆ ಬಂಧು ಬಳಗದವರು, ನಮಗೆ ಪರಿಚಯ ಇರೋರು. ನೀವು ಜೋರಾಗಿ ಮಾತಾಡಿ ನನ್ ಬಾಯಿ ಮುಚ್ಚಿಸ್ಬೋದು, ಹೊರಗಡೆ ಆಡ್ಕೊಂಡು ನಗ್ತಾ ಇರೋ ಜನಗಳ ಬಾಯಿ ಮುಚ್ಚಿಸಕ್ಕಾಗುತ್ತಾ?
ಅಮೃತ, ನೀನು ಹೀಗೆ ಸುಮ್ಮನೆ ತಲೆ ಕೆಳಗೆ ಹಾಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ? ನಿಮ್ಮ ಅಪ್ಪನ ಎದುರಿಗೆ ನಿಂತು ಗಟ್ಟಿಯಾಗಿ ಕೇಳಬೇಕಲ್ವಾ?
ಈಗಿನ ಕಾಲದಲ್ಲಿ ಈ ಉಪವಾಸ ಸತ್ಯಾಗ್ರಹ ಎಲ್ಲ ನಡೆಯಲ್ಲ ಅಮೃತ.
ಇನ್ನೊಂದ್ಸಲ ಹೇಳ ಅಂಜಲಿ. ಅಮೃತ, ಇತ್ತೀಚೆಗೆ ನೀನು ಊಟ ತಿಂಡಿ ಮಾಡ್ತಾ ಇಲ್ಲ, ಯಾವ ಕೆಲಸಕ್ಕೂ ಗಮನ ಕೊಡ್ತಿಲ್ಲ. ಎಲ್ಲ ಕೆಲಸನೂ ನಾನೊಬ್ಬಳೇ ಮಾಡಿ ಸಾಯ್ತಾ ಇದ್ದೀನಿ.
ಅಮೃತ, ನೀನು ಕೆಲಸ ತಪ್ಪೋಯ್ತು ಅಂತ ಅಳ್ತಾ ಇದೆಯೋ ಅಥವಾ ಅರುಣ್ನ ಮದುವೆ ಆಗೋ ಚಾನ್ಸ್ ಮಿಸ್ ಆಯಿತು ಅಂತ ಅಳ್ತಾ ಇದೆಯೋ?
ಅಂಜಲಿ, ಏನು ಹೀಗೆ ಹೇಳ್ತಿದ್ಯಾ? ನಮ್ಮ ಅಮೃತ ಕೆಲ್ಸಕ್ಕೆಲ್ಲ ತಪ್ಪಿಸ್ಕೊಳ್ಳೋ ಹುಡುಗಿನೇ ಅಲ್ಲ. ನೋಡ್ತಾ ಇರು, ಅವಳಿಗೆ ಎಷ್ಟೇ ದುಃಖ ಇದ್ರೂ ರಾತ್ರಿ ಆಗೋದ್ರೊಳಗೆ ಅಷ್ಟು ಬಟ್ಟೆ ಒಗೆದು ಪಾತ್ರೆ ತೊಳೆದಿರ್ತಾಳೆ. ಅಮೃತ, ನೀನು ಹೀಗೆ ಅಳ್ತಾ ಇದ್ರೆ ಯಾವ ಮಾತು ಮುಂದಕ್ಕೆ ಹೋಗಲ್ಲಮ್ಮ. ಮೊದಲು ಇದನ್ನ ಅರ್ಥ ಮಾಡ್ಕೊ. ಅಳುಬುಂಜಿ ಥರ ಇದ್ರೆ ಯಾವುದು ಸರಿಯಾಗಲ್ಲ.
ಏನ್ ಸರಿ ಇರ್ಬೇಕಿತ್ತು? ಹಾ, ಏನಮ್ಮ ಅಮೃತ ಹಿಂಗ್ ಕೂತಿದ್ಯಾ? ನೀವೇನು ಅವಳ ಪಕ್ಕ ಜೈ ವಿಜಯರಾಗಿ ನಿಂತಿದ್ದೀರಾ? ಹಾ,
ಹೌದ್ರಿ, ನಾವು ಅಮ್ಮ ಮಗಳು ಜಯ ವಿಜಯರ ಹಾಗೆ ನಿಮ್ ಕಣ್ಣಿಗೆ ಕಾಣಿಸೋದು. ಅಪ್ಪ ಅನ್ನಿಸ್ಕೊಂಡವರು ಮನ್ಸು ಬಂದಂಗೆ ನಡ್ಕೋತಾ ಇದ್ದೀರಲ್ಲ, ಅದಕ್ಕೇನೆ. ಅಲ್ಲ ರೀ, ಅಷ್ಟು ಒಳ್ಳೆ ಸಂಬಂಧ, ಅಷ್ಟು ಶ್ರೀಮಂತರು, ಅಷ್ಟು ಒಳ್ಳೆ ಸಂಸ್ಕಾರ ಇರೋರು.
ಏಯ್, ಅವರು ಸಾಹುಕಾರ ಇರ್ಬೋದು, ಸಂಸ್ಕಾರವಂತರಲ್ಲ. ಸತ್ತೋರ್ ಸಂಸ್ಕಾರಕ್ಕೆ ಸೌದೆ ಕೊಡೋರಷ್ಟೇ.
ರೀ, ಏನಂತ ಮಾತಾಡ್ತಿದ್ದೀರಾ? ಇಂಥ ಮಾತು ಹೇಳಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸು ಬರುತ್ತೋ ಏನೋ.
ಬರುತ್ತೆ ಕಣೆ, ಇನ್ನು ಕೆಟ್ಟ ಕೆಟ್ಟ ಮಾತುಗಳು ಬರುತ್ತೆ. ಮಾಡಿರೋ ಅನ್ಯಾಯ ನೆನೆಸ್ಕೊಂಡ್ರೆ ನಾನು ಏನ್ ಮಾತಾಡಿದ್ರು ಸಾಲದು.
ಅದನ್ನೇ ರೀ ನಾವು ಕೇಳ್ತಾ ಇರೋದು. ಏನಂತ ಅನ್ಯಾಯ ಆಗಿರೋದು ಅದನ್ನ ಬಾಯ್ ಬಿಟ್ರೆ ಹೇಳಿದ್ರಲ್ವಾ ನಮ್ಗೆ ಅರ್ಥ ಆಗೋದು.
ಹೌದು ಅಪ್ಪ, ಏನು ನಡೀತು ಅಂತ ಹೇಳಿ. ಅದು ಬಿಟ್ಟು ಈ ಮದುವೆ ಆಗೋ ಹಾಗಿಲ್ಲ, ಆ ಮನೆಯವ್ರ ಜೊತೆ ಮಾತಾಡೋ ಹಾಗಿಲ್ಲ ಅಂತ ಹೇಳಿದ್ರೆ ನಾವೇನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ?
ಅಂಜಲಿ, ನೀನ್ ಇನ್ನೂ ಚಿಕ್ಕವಳು, ಚಿಕ್ಕವಳಾಗೆ ಇರ್ಬೇಕು.
ಹೌದು ಅಪ್ಪ, ನಿಮಗೆ ಬೇಕಾದಾಗ ಚಿಕ್ಕೋಳ್ ಥರ ಇರಬೇಕು, ಬೇಡ ಅಂದಾಗ ದೊಡ್ಡೋಳ್ ಥರ ಇರಬೇಕು ಅಲ್ವಾ ಅಪ್ಪ?
ಅಂಜಲಿ,
ಸಾಕ್ ಸುಮ್ನಿರ್ರಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ಹಾಗೆ ಅಂಜಲಿಗೆ ಯಾಕೆ ಬೈತಾ ಇದ್ದೀರಾ? ಅರುಣ್ ಮನೆಯವರು ನಿಮ್ಗೆ ಏನು ಅನ್ಯಾಯ ಮಾಡಿದ್ರು ಅಂತ ಅದನ್ನ ಹೇಳ್ಬಾರ್ದಾ?
ಹೇಳಲ್ಲ ಅನ್ನೋ ವಿಷಯನ ಪದೇ ಪದೇ ಯಾಕೆ ಕೆತ್ತಿ ಕೆತ್ತಿ ಕೇಳ್ತಾ ಇದ್ದೀರಾ? ಒಂದ್ ಸರಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ?
ಇಲ್ಲ ರೀ, ಅರ್ಥ ಆಗಲ್ಲ. ನೀವು ಬಾಯ್ ಬಿಟ್ಟು ಹೇಳ್ದೆ ಇರೋ ವಿಷಯನ ಅರ್ಥ ಮಾಡ್ಕೊಳ್ಳೋಷ್ಟು ಬುದ್ಧಿವಂತಿಕೆ ನಮಗಿಲ್ಲ. ಅಮೃತ ನೋಡಿದ್ರೆ ನಿಮ್ಗೆ ಅಯ್ಯೋ ಅನ್ಸಲ್ವಾ ರೀ? ಪಾಪ, ಅತ್ತು ಅತ್ತು ಅವಳ ಕಣ್ಣು ನೋಡಿ ಹೇಗಾಗಿದೆ ಅಂತ.
ಅವಳು ದುಃಖ ನೋಡಾದ್ರೂ ಜಯಲಕ್ಷ್ಮಿ ಮನೆಯವರಿಂದ ನಿಮ್ಗೆ ಏನ್ ಅನ್ಯಾಯ ಆಗಿದೆ ಅನ್ನೋದನ್ನ ಹೇಳ್ಬಾರ್ದಾ? ಹೇಳ್ರಿ, ಅವರಿಂದ ನಿಮ್ಗೆ ಏನ್ ಅನ್ಯಾಯ ಆಗಿದೆ ಅಂತ.
ಜಯ, ನೀನು ಇಷ್ಟೊಂದು ಅಳ್ತಾ ಇರೋದು ನೋಡಿದ್ರೆ ಯಾಕೋ ಯಾವುದೋ ಸರಿ ಇದೆ ಅಂತ ಅನ್ನಿಸ್ತಾ ಇಲ್ಲಮ್ಮ. ನೀನು ಇಷ್ಟೊಂದು ಕಣ್ಣೀರು ಹಾಕಿದ್ದನ್ನು ನಾನು ಯಾವತ್ತೂ ನೋಡೇ ಇರಲಿಲ್ಲ ಕಣೆ. ಜೀವನದಲ್ಲಿ ಎಷ್ಟೊಂದು ಕಷ್ಟಗಳನ್ನ ಎದುರಿಸಿದೀಯ, ಎಷ್ಟೊಂದು ಸವಾಲುಗಳನ್ನ ನೋಡಿದೀಯ. ಅಂಥದ್ರಲ್ಲಿ ಇವತ್ತು ಇಷ್ಟೊಂದು ದುಃಖ ಪಡ್ತಾ ಇದೀಯಾ ಅಂದರೆ ನಿನ್ನ ಮನಸ್ಸಲ್ಲಿ ಯಾವುದೋ ಒಂದು ವಿಷಯ ಗುಂಗಿ ಹುಳು ಥರ ಕೊರೀತಾ ಇದೆ ಅಂತ ಅನ್ನಿಸ್ತಾ ಇದೆ.
ಅಜ್ಜಿ, ಸಂಗೀತನೂ ಏನೇನೋ ಮಾತಾಡ್ಬಿಟ್ಲಲ್ಲ, ಅದಕ್ಕೆ ಅಮ್ಮನಿಗೆ ಬೇಜಾರಾಯ್ತೇನೋ. ಅಮ್ಮ, ಅವಳ ಪರವಾಗಿ ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ. ಈ ಸಂಗೀತನೂ ಅಷ್ಟೇ, ಫಿಲ್ಟ್ರ್ ಇಲ್ಲದೆ ಎಲ್ಲನೂ ಮಾತಾಡ್ಬಿಡ್ತಾಳೆ. ಎದುರುಗಡೆ ಯಾರಿದ್ದಾರೆ, ಅವ್ರಿಗೆ ಏನು ಅನಿಸುತ್ತೆ, ಏನು ಯೋಚನೆ ಮಾಡಲ್ಲ.
ಅಮ್ಮ, ಅಷ್ಟಕ್ಕೆಲ್ಲ ನೀವು ಯಾಕೆ ಬೇಜಾರು ಮಾಡ್ಕೋತೀರಾ? ನೀವು ಮೊದಲನ ಹಾಗೆ ಇರಬೇಕು. ಬೇರೆಯವ್ರು ಮಾಡೋ ಟೀಕೆಗಳಿಗೆ, ಅವಮಾನಗಳನ್ನೆಲ್ಲ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಸಿಂಹಿಣಿ ಥರ ಎದುರು ನಿಂತು ಫೇಸ್ ಮಾಡಿದವರು. ಆದರೆ ಈಗ ಯಾಕೆ ಇಷ್ಟು ವೀಕ್ ಆಗಿದ್ದೀರಾ? ನೀವು ಯಾವಾಗಲೂ ನಮಗೆ ರೋಲ್ ಮಾಡಲಾಗಿದ್ದವರು, ನೀವು ಯಾವಾಗಲೂ ಹಾಗೆ ಇರಬೇಕು ಅಮ್ಮ. ಅದ್ಬಿಟ್ಟು ಈ ಥರ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ನರಳ್ತಾ ಕೊರಗ್ತಾ ಇದ್ರೆ ಚೆನ್ನಾಗಿರಲ್ಲ ಅಮ್ಮ. ಈ ಮನೆನೇ ಕತ್ಲಾಗ್ಬಿಡುತ್ತೆ.
ಹಾಗೆಲ್ಲ ಹೇಳ್ಬೇಡ ಅರುಣ್. ನೀ ನನ್ನನ್ನು ಎತ್ತರಕ್ಕೆ ಏರಿಸಿದಷ್ಟು ನನಗೆ ತುಂಬ ಭಯ ಆಗುತ್ತೆ. ನಾನು ಆಫ್ಟರ್ ಆಲ್ ಹ್ಯೂಮನ್, ನಾನು ದೇವ್ರಲ್ಲ ಕಣೋ. ನಾನು ಒಳ್ಳೆಯವಳಲ್ಲ, ನೀನು ಅನ್ಕೊಂಡಾಗಿಲ್ಲ. ನಾನು ಸರಿ ಇಲ್ಲ ಕಣೋ, ನಾನು ಸರಿ ಇಲ್ಲ. ನಂಜುಂಡಯ್ಯನವ್ರು ನನ್ನ ಮೇಲೆ ಮಾಡಿದ್ದು ಅಪವಾದ ಅಲ್ಲ, ನಾನೇ ಅಪರಾಧಿ ಕಣೋ.